ಬೆಳಗ್ಗೆ ಹಾಕಿರೋ ವಿಡಿಯೋ ಏನೋ ಸಮಸ್ಯೆಯಿಂದ ಅರ್ಧ ಬಂದಿದೆ, ಈಗ ಪೂರ್ತಿ ಹಾಕಿದ್ದೀನಿ ನೋಡಿ.
ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಬಲ ಇಲ್ಲ ಅಂದರೆ ಜೀವನದಲ್ಲಿ ಮದುವೆ ಯೋಗ ಸಿಗಲ್ಲ, ಕೆಲಸ ಸಿಗಲ್ಲ, ಹಾಗೆ ಮನೆ ಕಟ್ಟಲಿಕ್ಕೂ ಆಗಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳು ಎದುರಾಗ್ತವೆ ಅಂಥೇಳಿ ನಾವು ಅಂದ್ಕೊಂಡಿದ್ದೀವಿ. ಸತ್ಯ. ಅದಕ್ಕೋಸ್ಕರ ನಾವು ಜ್ಯೋತಿಷ್ಯರ ಹತ್ರ ಹೋಗಿ ಗುರುವಿನ ಬಲ ಇದೆಯಾ ಅಂತ ಹೇಳಿ ಕೇಳ್ತೀವಿ. ಗುರುಬಲ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ನಾವೆಲ್ಲ ಕೆಲಸವನ್ನು ನಿಲ್ಲಿಸ್ಬಿಡ್ತೀವಿ. ಗುರುಬಲ ಶುರುವಾದ್ಮೇಲೆ ನಾವು ಮಾಡೋಣ ಅಂತ ಹೇಳಿ. ಸ್ನೇಹಿತರೆ, ಇದು ತಪ್ಪು ತಿಳುವಳಿಕೆ. ಯಾಕಂದರೆ ಇತ್ತೀಚೆಗೆ ನಾವು ಬಹಳಷ್ಟು ಜ್ಯೋತಿಷ್ಯರ ಹತ್ರ ಹೋಗ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ನಮ್ಮ ಹಿರಿಯರು ಏನೋ ಒಂದು ಮಂಗಳ ಕಾರ್ಯ ನಡಿಬೇಕಾದ್ರೆ ಏನೋ ಅನಿವಾರ್ಯ ಸ್ಥಿತಿಗಳಲ್ಲಿ ಹೋಗಿ ಜ್ಯೋತಿಷ್ಯರ ಹತ್ರ ಒಂದು ಮುಹೂರ್ತವನ್ನು ತೆಗೆಸ್ತಿದ್ರು. ಅದು ಬಿಟ್ಟು ಉಳಿದ ಸಮಯವನ್ನೆಲ್ಲ ಅವರು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಒಳ್ಳೆಯ ಮನಸ್ಸಿನಿಂದ ತಮ್ಮ ಕೆಲಸಗಳನ್ನು, ತಮ್ಮ ಕರ್ಮಗಳನ್ನು ಮಾಡ್ತಾ ಇದ್ದುದರಿಂದಲೇ ಅವರು ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸಿದರು, ಒಳ್ಳೆಯ ಆರೋಗ್ಯವನ್ನು ಹೊಂದಿದ್ರು. ಸ್ನೇಹಿತರೆ, ಮನಸ್ಸಿನ ಆಲೋಚನೆಗಳು, ಕರ್ಮಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ ಅಷ್ಟೇ. ಆಗ ನಮ್ಮ ಹಿರಿಯರು, ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಿದ್ರಲ್ಲ, ಆ ರೀತಿ ಆಲೋಚನೆಗಳು ಈಗ ಬದಲಾಗಿದ್ದಾವೆ ನಮ್ಮಲ್ಲಿ. ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಇದ್ದಾವೆ ಸ್ನೇಹಿತರೆ, ಅಷ್ಟೇ. ಅದು ಬಿಟ್ಟು ನಾವು ಜಾತಕದಲ್ಲಿ ಗುರುಬಲ ಇಲ್ಲ ಅಂದ ತಕ್ಷಣ ನಾವೆಲ್ಲ ಕೆಲಸವನ್ನು ನಿಲ್ಲಿಸಿ ಗುರುಬಲಕ್ಕೆ ಕಾಯಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಆಕಸ್ಮಿಕ ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದರೆ, ನಮ್ಮ ಕರ್ಮಗಳು ಶುದ್ಧವಾಗಿದ್ದರೆ, ಬಾಬಾ ಹೇಳೋ ರೀತಿಯಲ್ಲಿ ನಮ್ಮ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಉದ್ದೇಶಗಳಾಗಿರ್ಬೋದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದರೆ ಗುರುವು ಅವ್ರ ಜೊತೆಗೆ ಸದಾ ನಿಲ್ತಾರಂತೆ ಸ್ನೇಹಿತರೆ. ಗುರುವು ಸದಾ ನಿಂತು ಯಾವುದೇ ಸಂದರ್ಭ ಆಗಲಿ ಗುರುವೇ ನಮ್ಮ ಜೊತೆಗಿದ್ದರೆ ಗುರುಬಲಕ್ಕೋಸ್ಕರ ನಾವು ಎಲ್ಲೋ ಹೋಗಿ ಕೇಳೋವಂಥ ಅವಶ್ಯಕತೆನೇ ಇರಲ್ಲ ಅಲ್ವಾ ಸ್ನೇಹಿತರೆ. ಯಾಕಂದರೆ ಈಗ ನಮ್ಮ ಜೀವನದಲ್ಲಿ ನಾವು ಗುರುವನ್ನು ಆಯ್ಕೆ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈಗ ಗುರುವೇ ನಮಗೆಲ್ಲ, ಅವರನ್ನು ಕೇಳದೆ ನಾವು ಏನೂ ಮಾಡ್ತಾ ಇಲ್ಲ. ಅದೇ ಪ್ರಕಾರ ಈಗ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ನಮ್ಗೆ ಎಲ್ಲೋ ಹೋಗಿ ಗುರುವಿನ ಬಲಕ್ಕೋಸ್ಕರ ಯಾವ ಪೂಜೆಯನ್ನು ಮಾಡಿಸೋ ಅವಶ್ಯಕತೆಯೂ ಇಲ್ಲ. ಬಲವಾಗಿ ನಾವು ಆ ಗುರುವಿನ ಪಾದಗಳನ್ನು ಏನು ದೃಢವಾಗಿ ಇಟ್ಕೊಂಡಿದ್ದೀವಲ್ಲ, ಆ ದೃಢತೆಯನ್ನು ಶ್ರದ್ಧಾಪೂರ್ವಕವಾಗಿ ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ನಾವು ಸಕಾರಾತ್ಮಕವಾಗಿ ಆತನಲ್ಲಿ ವಿಶ್ವಾಸ ಬಿಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಮುನ್ನಡೆದರೆ ಸಾಕು ಸ್ನೇಹಿತರೆ, ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ.
ಹಾಗೆ ಗುರುವನ್ನು ಒಲಿಸಿಕೊಳ್ಳಲು, ದೋಷಗಳನ್ನು ದೂರ ಮಾಡಿಕೊಳ್ಳಲು ಕೂಡ ಅನೇಕ ರೀತಿಯ ಸರಳ ಪರಿಹಾರಗಳು ಇದ್ದಾವೆ ಸ್ನೇಹಿತರೆ. ಅದರಲ್ಲಿ ಅತ್ಯಂತ ಸುಲಭವಾಗಿ ಸಿಗುವ ಪದಾರ್ಥ ಅಂದರೆ ಕಡಲೆಕಾಳು. ಇದನ್ನು ನಾವು ಯಾವ ರೀತಿ ಬಳಸ್ಕೊಳ್ಳೋದ್ರಿಂದ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಅಂತ ಕೂಡ ನಾನು ತಿಳಿಸ್ತೀನಿ.
ಅದು ಬಿಟ್ಟು ಗುರುವಿನ ಬಲ ಇಲ್ಲ ಅಂತೇಳಿ ಎಲ್ಲೋ ಜ್ಯೋತಿಷ್ಯರ ಹತ್ರ ಹೋಗಿ ಹಣವನ್ನು ಕಳ್ಕೊಂಡ್ಬೇಡ್ರಿ. ಕೆಲವೊಂದು ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಾವು ಗುರುವಿನ ಕೃಪೆಗೆ ಕಾರಣರಾಗ್ಬೋದು ಸ್ನೇಹಿತರೆ. ಏನಪ್ಪ ಆ ಸರಳ ಪರಿಹಾರಗಳು ಅಂದರೆ, ನಾವು ನಮ್ಮ ಜೀವನದಲ್ಲಿ ಮೊದಲನೆಯದಾಗಿ ಸರಳತೆಯನ್ನು ಅಳವಡಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ನಮ್ಮ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿರಬೇಕು. ಯಾಕಂದರೆ ನಾವೀಗ ಗುರುವನ್ನು ನಂಬಿ ನಡೀತಾ ಇದ್ದೀವಿ, ಗುರುವೇ ನಮಗೆಲ್ಲ ಆಗಿದ್ದಾರೆ ಅಂತೇಳಿ ನಾವು ನಂಬಿದ್ದೀವಿ, ಗುರುವೇ ನಮಗೆಲ್ಲ ನೋಡ್ಕೊಳ್ತಾರೆ, ನಮ್ಮ ಜೀವನವೇ ಗುರುವಿನ ಪಾದಗಳಿಗೆ ಶರಣಾಗಿಸ್ಬಿಟ್ಟಿದ್ದೀವಿ ಅಂದಾಗ ನಾವು ಒಳ್ಳೆಯ ಉದ್ದೇಶಗಳನ್ನು ಹೊಂದಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು. ಯಾರಲ್ಲೂ ಮತ್ಸರ ದ್ವೇಷವನ್ನು ತಾಳಬಾರ್ದು, ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಯಾರದ್ದೋ ಏಳ್ಗತಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಅಲ್ವಾ? ಹಾಗೆ ಯಾರಾದರೂ ನಮ್ಮ ಹತ್ರ ಸಹಾಯ ಬೇಡಿ ಬಂದರೆ ನಮ್ಮ ಕೈಲಾದರೆ ಸ್ವಲ್ಪ ಮಟ್ಟಿಗಾದರೂ ಅಲ್ಪ ಮಟ್ಟಿಗಾದರೂ ನಾವು ಅವರಿಗೆ ಸಹಾಯವನ್ನು ಮಾಡೋ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಅದು ಬಿಟ್ಟು ಹಂಗಿಸೋದು, ಅಪಹಾಸ್ಯ ಮಾಡಿ ನಗೋದು, ಈ ರೀತಿ ಕೃತ್ಯಗಳನ್ನು ಮಾಡೋದ್ರಿಂದ ಕೂಡ ನಾವು ಗುರುವಿನ ಕೋಪಕ್ಕೆ ಕಾರಣವಾಗ್ತೀವಿ ಸ್ನೇಹಿತರೆ. ಅಂದರೆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ನಾವು ಎಂತಹ ಸ್ಥಿತಿಯಲ್ಲೇ ಹೋಗಿ ಗುರುವಿಗೆ ಶರಣಾದರೂ, ಎಷ್ಟು ನೀಚಾತಿ ನೀಚ ಪಾಪಗಳನ್ನೇ ಮಾಡಿರಲಿ, ಕರ್ಮಗಳನ್ನೇ ಮಾಡಿರಲಿ, ಒಮ್ಮೆ ಹೋಗಿ ನನ್ನ ತಪ್ಪುಗಳನ್ನು ಕ್ಷಮಿಸಪ್ಪ ಗುರುವೇ ಅಂತ ಹೇಳಿ ನಾವು ಪಾದಗಳ ಮೇಲೆ ಬಿದ್ದಾಗ ಆ ಗುರುವು, ದಯಾಮಯರಾದ ಆ ಗುರುವು ಕ್ಷಮಿಸ್ತಾರೆ ಅಂದಮೇಲೆ ನಾವಿನ್ನು ಮನುಷ್ಯರು ಯಾವ ಲೆಕ್ಕ ಅಲ್ವಾ ಸ್ನೇಹಿತರೆ? ಹಾಗಾಗಿ ಯಾರನ್ನೂ ಕೂಡ ಅಪಹಾಸ್ಯ ಮಾಡುವ, ಯಾರನ್ನೂ ಕೂಡ ಯಾರ ಯೋಗ್ಯತೆಯನ್ನು ಅಳೆಯುವ ಶಕ್ತಿಯೂ ನಮಗಿಲ್ಲ, ಯಾರನ್ನೂ ಅಪಹಾಸ್ಯ ಮಾಡಿ ನಗುವ ಯೋಗ್ಯತೆಯೂ ನಮಗಿಲ್ಲ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಕರ್ಮಕ್ಕನುಸಾರವಾಗಿ ಒಂದು ಕಾರಣದಿಂದ ಜನ್ಮವನ್ನು ಪಡೆದಿದ್ದಾರೆ. ಅವರವರ ಕರ್ಮವನ್ನು ಅವರು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ, ಕಳ್ಕೊಳ್ತಾ ಇದ್ದಾರೆ, ಒಬ್ಬೊಬ್ಬರು ಪಡ್ಕೊಳ್ತಾ ಇದ್ದಾರೆ ಅಷ್ಟೇ ಸ್ನೇಹಿತರೆ. ಇಲ್ಲಿ ನಡೀತಾ ಇರೋ ವಿಚಾರ, ಒಬ್ಬರು ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡಿಕೊಂಡ್ರೆ ಒಬ್ಬರು ಒಳ್ಳೆಯ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಬ್ಬರು ತಮ್ಮ ಪ್ರಾರಬ್ಧ ಸಂಚಿತ ಕರ್ಮವನ್ನು ಕಳೆದುಕೊಳ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಜನ್ಮ ನಮಗೇನು ಸಿಕ್ಕಿದೆಯಲ್ಲ, ಇದು ಕಳೆದು ಮತ್ತು ಕೂಡುವಿಕೆಯ ಒಂದು ಬಂಧವಾಗಿದೆ ಸ್ನೇಹಿತರೆ. ಅದೇ ರೀತಿ ಅನುಭೂತಿಗಳನ್ನು ನಮ್ಮ ಜೀವನ ಪೂರ್ತಿ ಇದು ನಮಗೆ ಕೊಡ್ತಾನೆ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಇವತ್ತು ನಾವು ಯಾವ ರೀತಿ ಫಲವನ್ನು ಬಿತ್ತುತ್ತೀವೋ ಅದೇ ರೀತಿ ಫಲವನ್ನು ಊಟ ಮಾಡ್ತೀವಿ ಅಲ್ವಾ? ಅದೇ ರೀತಿ ನಾವು ಯಾವ ರೀತಿ ಆಲೋಚನೆಗಳನ್ನು ಮಾಡ್ತೀವೋ, ಯಾವ ರೀತಿ ವಿಶ್ವಾಸಗಳನ್ನು ಇಟ್ಕೊಳ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಪಡಿತೀವಿ ಸ್ನೇಹಿತರೆ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟವರು ಖಂಡಿತವಾಗಿಯೂ ಗುರುಬಲಕ್ಕೋಸ್ಕರ ಕಾಯೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಯಾವ ಸಂದರ್ಭದಲ್ಲಾದರೂ ಗುರುವಿನ ಮೇಲೆ ನಂಬಿಕೆ ಇಟ್ಟು ನಾವು ಯಾವ ಕೆಲಸಕ್ಕಾದರೂ ಕೈ ಹಾಕ್ಬೋದು, ಯಶಸ್ಸನ್ನು ಪಡಿಬೋದು ಸ್ನೇಹಿತರೆ. ಗುರು ಬಲ ಬೇಕು ಅಂದವರು ಗುರು ಬಲ ಬರೋವರೆಗೂ ಕಾದಿದ್ದು ಅಲ್ಲಿಯವರೆಗೂ ತಾವು ಕೆಟ್ಟ ಕರ್ಮಗಳನ್ನು ಮಾಡಿ, ತಪ್ಪುಗಳನ್ನು ಮಾಡಿ, ಗುರುಬಲಕ್ಕಾಗಿ ಕಾದು ಗುರುಬಲದ ಸಮಯವನ್ನು ಉಪಯೋಗಿಸ್ಕೊಂಡು ನಷ್ಟವನ್ನು ಅನುಭವಿಸಿದವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ, ಇಲ್ಲ ಅಂತಲ್ಲ. ಏನಪ್ಪ ಇಲ್ಲಿ ವಿಚಾರ ಅಂದರೆ, ಗುರುಬಲ ಇರಲಿ ಬಿಡಲಿ ನಮ್ಮ ಜಾತಕದಲ್ಲಿ ನಾವು ಯಾವ ರೀತಿ ಕರ್ಮಗಳನ್ನು ಮಾಡ್ತೀವೋ, ಎಷ್ಟು ದೃಢವಾದ ನಂಬಿಕೆಯನ್ನು ಗುರುವಿನಲ್ಲಿ ಇಟ್ಕೊಂಡಿರ್ತೀವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಗುರು ನಮ್ಮಿಂದ ಬಯಸೋದಾದರೆ ಏನು? ಒಳ್ಳೆಯ ಸೇವೆಯನ್ನು ಮಾಡು, ಒಳ್ಳೆಯ ಕರ್ಮವನ್ನು ಮಾಡು, ಕರುಣೆ ಪ್ರೇಮವನ್ನು ಹೊಂದು, ಹಾಗೆ ನಿಸ್ಸಹಾಯಕರ ಸೇವೆ ಮಾಡು, ನಿನ್ನ ಹತ್ತಿರ ಇರೋದ್ರಲ್ಲಿ ಸ್ವಲ್ಪ ದಾನವನ್ನು ಮಾಡು, ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೋ, ಇದರಿಂದ ನಿನಗೆ ಒಳ್ಳೆಯದಾಗುತ್ತೆ. ನನ್ನನ್ನು ನಂಬಿ ನನ್ನ ಪಾದಗಳಿಗೆ ನೀನು ಶರಣಾಗಿದೆಯಾ ಅಂದಮೇಲೆ ನಾನು ಯಾವಾಗಲೂ ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ಬಾಬಾ ಹೇಳಿದ್ದಾರೆ ಅಂದರೆ ಅವರು ಅನವರತ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ. ನಮಗೆ ಗುರು ಬಲ ಇಲ್ದಾಗೂ ಇರ್ತಾರೆ, ನಮಗೆ ಗುರುಬಲ ಜಾತಕದಲ್ಲಿ ಇದ್ದಾಗೂ ಇರ್ತಾರೆ. ಹಿಂದೆ ಹೋಗಿ ನೋಡ್ರಿ, ಹಿಂದೆ ಆದಿಮಾನವರು ಸಹ ಬದುಕಿದ್ರು, ಆಗ ಯಾವ ಜಾತಕವೂ ಇರಲಿಲ್ಲ. ಆಮೇಲೆ ನಾವು ಈಗ ಜಾತಕ ಅವು ಇವನ್ನ ನಂಬಿ ಬಾಳ್ತಾ ಇದ್ದೀವಿ. ಹಾಗಾದರೆ ಅವರು ಆಗ ಬದುಕಿ ಬಾಳಲಿಲ್ವಾ? ನಮಗಿಂತ ಆರಾಮಾಗೇ ಇದ್ದರು ಸ್ನೇಹಿತರೆ. ಏನಪ್ಪ ಅಂದರೆ ಅವರ ಆಹಾರ ಪದ್ಧತಿ ಆಗಿರ್ಬೋದು, ಅವರ ಉಡುಗೆ ತೊಡುಗೆಗಳಾಗಿರ್ಬೋದು ಭಿನ್ನವಾಗಿದ್ದರು, ಜ್ಞಾನ ಇರಲಿಲ್ಲ ಅನ್ಬೋದು. ಆದರೆ ಅವ್ರ ಮನಸ್ಸಲ್ಲಿ ಪರಿಶುದ್ಧತೆ ಇತ್ತು, ಮುಗ್ಧತೆ ಇತ್ತು.
ಈಗ ಅದೇ ಕಾಣೆಯಾಗಿದೆ ಅಲ್ವಾ? ಎಲ್ಲರ ಮನಸ್ಸಲ್ಲಿ ಒಂದು ಭಾವ ಇದ್ದರೆ ಮಾತಲ್ಲೇ ಒಂದು ಭಾವನೆ ಇರುತ್ತೆ ಅಲ್ವಾ? ಮನಸ್ಸಲ್ಲೇ ಒಂದು ಉದ್ದೇಶ ಇಟ್ಕೊಂಡು ಬಾಯಲ್ಲೇ ಒಂದು ರೀತಿಯಲ್ಲಿ ಮಾತಾಡುವಂಥ ಜನರ ಮಧ್ಯೆನೇ ನಾವು ಬದುಕ್ತಾ ಇದ್ದೀವಿ. ಆ ವಿಚಾರವನ್ನು ನಾವು ಎಂದಿಗೂ ಮರೆಯೋ ಹಾಗೆ ಇಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ಬೇಕು ಅಂದರೆ ಜಾತಕದಲ್ಲಿ ಗುರುಬಲ ಇರಲೇಬೇಕು ಅಂತ ಇಲ್ಲ. ಒಳ್ಳೆಯ ಕರ್ಮಗಳನ್ನು ಮಾಡೋದ್ರ ಮೂಲಕವೂ ನೀವು ಗುರುವಿನ ಅನುಗ್ರಹ ಆಶೀರ್ವಾದವನ್ನು, ಗುರುಬಲವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ನಾವೀಗ ಗುರುವಿಗೆ ಶರಣಾಗಿದ್ದೀವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಆ ತ್ರಿಮೂರ್ತಿಗಳ ಸ್ವರೂಪನಾದ ಆ ಗುರುವಿಗೆ ಒಂದು ನಮನ ಮಾಡಿ, ನನ್ನ ಈ ದಿನವನ್ನು ಶುಭವಾಗಿಸು, ಹಾಗೆ ನನ್ನಿಂದ ಈ ದಿನ ಎಲ್ಲ ಒಳ್ಳೆಯ ಕೆಲಸಗಳಾಗುವ ಹಾಗೆ ಮಾಡು, ಯಾವುದೇ ರೀತಿ ಅಧರ್ಮಗಳಾಗಲಿ ತಪ್ಪುಗಳು ಆಗದೇ ಇರೋ ರೀತಿಯಲ್ಲಿ ನನ್ನನ್ನು ಅನುಗ್ರಹಿಸು, ಆಶೀರ್ವದಿಸು ಅಂತ ಹೇಳಿ ಬೇಡಿಕೊಂಡು ನಾವು ಎದ್ದೇಳಬೇಕು, ದಿನವನ್ನು ಶುರು ಮಾಡಬೇಕು. ಹಾಗೆ ನಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಬೇಕು. ಅವರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಲಿಕ್ಕೆ ನಿಮ್ಗೇನಾದ್ರು ಸಂಕೋಚ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಕೈ ಮುಗಿದು ಮನಸ್ಸಲ್ಲಾದರೂ ಅವ್ರನ್ನ ಸ್ಮರಣೆ ಮಾಡಿಕೊಡ್ರಿ. ಯಾಕಂದರೆ ನಿಮ್ಮ ಜನ್ಮಕ್ಕೆ ಅವರು ಕಾರಣರಾಗಿದ್ದಾರೆ. ನೀವು ಏನಿವತ್ತು ಏಳ್ಗತಿಯನ್ನು ಹೊಂದುತ್ತಿದ್ದೀರಲ್ಲ, ಅವರು ಎಷ್ಟೇ ಎದುರಿಗೆ ಕಠೋರವಾಗಿ ನಿಮಗೆ ಮಾತಾಡಿದ್ರು ಅವ್ರ ಮನಸ್ಸಲ್ಲಿ ನನ್ನ ಮಕ್ಕಳು ಒಳ್ಳೆ ರೀತಿಲಿ ಇರಲಿ ಅಂತಲೇ ಬಯಸ್ತಾರೆ. ಯಾಕಂದರೆ ಇಲ್ಲಿ ನಾವು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಮೊದಲನೇದಾಗಿ ನಮಗೆ ತಂದೆ ತಾಯಿಯ ಅನುಗ್ರಹ ಆಶೀರ್ವಾದ ಇರಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ತಂದೆ ತಾಯಿಯೇ ಮೊದಲ ಗುರು. ಆ ಮನೆ ನಾವೇನು ಬೆಳೆದು ಬಂದಿರ್ತೀವಲ್ಲ ಆ ಮನೆಯೇ ನಮಗೆ ಪಾಠಶಾಲೆಯಾಗಿರುತ್ತೆ. ಹಾಗಾಗಿ ಮೊದಲು ನಮ್ಮ ಮನೆಗೆ ಹಾಗೆ ನಮ್ಮ ತಂದೆ ತಾಯಿಗೆ ಗೌರವವನ್ನು ಕೊಡೋದನ್ನು ಕಲ್ತ್ಕೋಬೇಕು. ಹಾಗೆ ಹೆಂಡತಿಯಾದವಳಿಗೆ, ಮಗಳಾದವಳಿಗೆ, ಹೆಣ್ಣಾದವಳಿಗೆ ಒಂದು ಆದರದ ಗೌರವವನ್ನು ನಾವು ಸೂಚಿಸಬೇಕು, ಅವಳನ್ನು ಅರ್ಥ ಮಾಡ್ಕೊಳ್ಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಪಡಿತೀವಿ ಸ್ನೇಹಿತರೆ. ಹೆಣ್ಣಾದವಳು ಅಷ್ಟೇ ಸಹನೆಯಿಂದ, ತಾಳ್ಮೆಯಿಂದ ಮನೆಯಲ್ಲಿ ಎಲ್ಲರನ್ನ ಸರಿದೂಗಿಸ್ಕೊಂಡು ಒಳ್ಳೆ ರೀತಿಲಿ ಒಂದು ರೀತಿಲಿ ಹೋಗೋದ್ರಿಂದ ಕೂಡ ಜೀವನ ಒಳ್ಳೆಯದಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸ್ವಲ್ಪ ಹಿಂದೆ ಹೋಗಿ ಯೋಚನೆ ಮಾಡಿರಿ. ಆಗಿನ ಕಾಲದಲ್ಲಿ ಅವ್ರು ಎಷ್ಟೇ ದೊಡ್ಡ ಶ್ರೀಮಂತರಾದರೂ ಅವರ ಮನೆಯಲ್ಲಿ ಬುಟ್ಟಿಗಟ್ಟಲೆ ಬಂಗಾರ ಇರ್ತಿತ್ತು, ದವಸ ಧಾನ್ಯಕ್ಕೆ ಯಾವುದೇ ರೀತಿ ಕೊರತೆ ಇರಲಿಲ್ಲ. ಆದರೆ ಹೆಣ್ಣಾದವಳು ತನ್ನ ಒಂದು ಸ್ಥಿತಿಯನ್ನು ಮೀರಿ ಯಾವುದೇ ರೀತಿ ವರ್ತನೆ ಮಾಡ್ತಿರ್ಲಿಲ್ಲ ಸ್ನೇಹಿತರೆ. ಅಂದರೆ ಯಾವ ರೀತಿ ಅಂದರೆ ಆ ಬಂಗಾರವನ್ನು ಹಾಕ್ಕೊಂಡು ತೋರಿಸ್ಕೊಳ್ಳೋದಾಗಲಿ, ಅಹಂಕಾರದಿಂದ ವರ್ತನೆ ಮಾಡೋದಾಗಲಿ ಯಾವುದೇ ರೀತಿ ಅಭ್ಯಾಸ ಆ ಹೆಣ್ಣಿಗೆ ಇರಲಿಲ್ಲ ಆಗ. ಈಗ ಹಾಗಲ್ಲ, ತೋರಿಕೆ ಪಡಿಸ್ಕೊಳ್ಳೋದೇ ಒಂದು ಜೀವನ, ಸ್ಟೇಟಸ್ ತೋರಿಸೋದೇ ಒಂದು ಜೀವನ ಅಂತ ಹೇಳಿ ಹೆಣ್ಣು ಬಾಳಲಿಕ್ಕೆ ಶುರು ಮಾಡಿದಾಳೆ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಹಾಗಿರಲಿಲ್ಲ, ತುಂಬಿದ ಕೊಡ ತುಳ್ಕೋದಿಲ್ಲ ಅನ್ನೋ ಹಾಗೆ ಯಾರ ಮನೇಲಿ ಶ್ರೀಮಂತಿಕೆ ಇರ್ತಿತ್ತೋ ಅವರಲ್ಲಿ ದಾನ, ಧರ್ಮ, ಸೇವೆ, ಒಳ್ಳೆಯ ಗುಣಗಳ ನಡತೆ ಕೂಡ ಇರ್ತಿತ್ತು ಸ್ನೇಹಿತರೆ. ಈಗ ಕಾಲ ಬದಲಾಗಿಲ್ಲ, ಮನುಷ್ಯರು ಬದಲಾಗಿದ್ದೀವಿ, ಅದಕ್ಕೆ ತಕ್ಕ ಫಲಗಳನ್ನೇ ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ನಮ್ಮಲ್ಲಿ ಈ ರೀತಿ ಬದಲಾವಣೆಯನ್ನು ಮಾಡಿಕೊಂಡ್ರೆ ಗುರುಬಲಕ್ಕಾಗಿ ಕಾಯಬೇಕು ಅಂತ ಏನಿಲ್ಲ. ನಮ್ಮ ಮನಸ್ಸು ಶುದ್ಧವಾಗಿದ್ದು, ನಮ್ಮ ಉದ್ದೇಶ ಶುದ್ಧವಾಗಿದ್ದು, ನಮ್ಮ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿದ್ದು, ನಾವು ಮಾಡುವ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಇದ್ದಾವೆ ಅನ್ನೋ ನಂಬಿಕೆ ನಮಗಿದ್ರೆ ಆ ಗುರುವಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ, ನಮಸ್ಕಾರ ಮಾಡಿ, ನಿನ್ನ ಅನುಗ್ರಹ ಆಶೀರ್ವಾದ ಇರಲಿ ತಂದೆ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿ ನಾವು ಆ ಕೆಲಸವನ್ನು ಶುರು ಮಾಡಿದರೆ ಖಂಡಿತ ಆ ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದೇ ಇರುತ್ತೆ. ಬಾಬಾ ಸದಾ ಹೇಳೋದೇ ಅದನ್ನೇ, ನನ್ನನ್ನು ಸ್ಮರಿಸಿ ನೀವು ಯಾವ ಕೆಲಸವನ್ನೇ ಮಾಡಿರಿ, ಅದರಲ್ಲಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿಲಿ ನಾನು ನೋಡ್ಕೊಳ್ತೀನಿ. ಅಂದರೆ ನಿಮ್ಮ ಮನಸ್ಸಿನ ಉದ್ದೇಶ ಯಾವ ರೀತಿ ಇರುತ್ತೋ ಅದಕ್ಕೆ ಫಲ ಸಿಗೋದು ಅಂತಲೇ ಬಾಬಾ ಹೇಳಿರೋದು ಸ್ನೇಹಿತರೆ. ನೀವು ನಿಸ್ಸಹಾಯಕರ ಸೇವೆ ಮಾಡಿರಿ, ನಿಮ್ಮ ಸೇವೆ ನಾನು ಮಾಡ್ತೀನಿ. ನೀವು ದಾನ ಧರ್ಮ ಮಾಡಿರಿ, ನಿಮ್ಮ ಮನೆಯಲ್ಲಿ ದಾನ ಧರ್ಮ ಮಾಡುವಂಥ ಶಕ್ತಿ ಇನ್ನೂ ಹೆಚ್ಚಾಗುವಷ್ಟು ಐಶ್ವರ್ಯವನ್ನು ನಾನು ಕರುಣಿಸ್ತೀನಿ ಅಂತ ಬಾಬಾ ಅವರವರು ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ರೀತಿ ನೀತಿಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಹಾಗೆ ನಮಗೆ ಜೀವನದಲ್ಲಿ ಗುರುಬಲ ಸಿಗ್ತಾ ಹೋಗುತ್ತೆ. ಗುರುಬಲ ಅನ್ನೋದನ್ನು ಜ್ಯೋತಿಷ್ಯರ ಹತ್ರ ಕೇಳಿ ಪಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ನಮ್ಮ ಜಾತಕದಲ್ಲಿ ಗುರುಬಲ ಇರಲಿ ಬಿಡಲಿ, ನಾವು ಗುರುವಿನಲ್ಲಿ ಯಾವ ರೀತಿ ಶ್ರದ್ಧೆ ಇಟ್ಟು ಅವರು ಹೇಳಿದ ಉಪದೇಶಗಳಿಗೆ ಮಾದರಿಯಾಗಿ ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನು ಅಳವಡಿಸ್ಕೊಂಡು ಸಾಕ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಪಡಿತೀವಿ ಸ್ನೇಹಿತರೆ. ಇದನ್ನೇ ಕರ್ಮ ಅನ್ನೋದು. ಹಾಗಾಗಿ ಗುರುವು ಒಲಿದರೆ ಯಾವ ದೋಷಗಳೂ ಸ್ನೇಹಿತರೆ, ನೀವು ಗುರುವನ್ನು ಒಲಿಸ್ಕೊಂಡ್ಬಿಟ್ರೆ ಒಳ್ಳೆಯ ಕರ್ಮಗಳಿಂದ ಯಾರು ಏನೂ ನಮ್ಮನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದೇ ಗುರುವಿನ ಮುನಿಸಿಗೆ ನಾವು ಏನಾದರೂ ಕಾರಣರಾದರೆ ಹರಿಹರ ಬ್ರಹ್ಮರ ಹತ್ರ ಹೋದ್ರೂ ಆ ಗುರುವಿನ ಕೋಪವನ್ನು ನಿಯಂತ್ರಣ ಮಾಡಿಕೊಂಡು ನಾವು ಬದುಕಲಿಕ್ಕೆ ಸಾಧ್ಯವಾಗೋದಿಲ್ಲ ಸ್ನೇಹಿತರೆ. ಹರಿಹರ ಬ್ರಹ್ಮರು ಕೂಡ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಗುರುವಿನ ಕೋಪಕ್ಕೆ ಕಾರಣರಾಗಬೇಡ್ರಿ, ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತಲೇ ನಾನು ಯಾವಾಗಲೂ ಕೇಳ್ಕೊಳ್ಳೋದು ಸ್ನೇಹಿತರೆ ನಿಮ್ಮಲ್ಲಿ. ಅಂದರೆ ಒಳ್ಳೆಯ ಕರ್ಮಗಳನ್ನು ಮಾಡೋಣ ನಾವೆಲ್ಲರೂ ಸೇರಿ. ಯಾರೂ ಇಲ್ಲಿ ಪರಿಪೂರ್ಣರಲ್ಲ. ಪ್ರತಿಯೊಂದು ಸಮಯ ಸಂದರ್ಭದಲ್ಲಿ ಒಂದೊಂದು ತಪ್ಪುಗಳಾಗಿರ್ತವೆ, ಒಂದೊಂದು ಆಲೋಚನೆಗಳು ಮೂಡಿರ್ತವೆ ಆ ಸಮಯ ಸಂದರ್ಭಕ್ಕೆ. ಹಾಗಾಗಿ ಆ ತಪ್ಪುಗಳಿಗೆ ಕ್ಷಮೆ ಇರಲಿ ಅಂತ ಹೇಳಿ ಗುರುವಿನಲ್ಲಿ ಕ್ಷಮೆಯನ್ನು ಯಾಚಿಸಿ ಇನ್ನು ಮುಂದಿನ ಜೀವನ ಇನ್ನೆಷ್ಟು ವರ್ಷ ಬದುಕ್ತೀವೋ ನಮಗೆ ಗೊತ್ತಿಲ್ಲ ಸ್ನೇಹಿತರೆ. ಅಷ್ಟು ವರ್ಷಗಳಾದರೂ ನಾವು ಒಳ್ಳೆಯ ಕರ್ಮಗಳನ್ನು ಮಾಡೋಣ, ಒಳ್ಳೆಯ ಆಲೋಚನೆಗಳನ್ನು ಮೂಡಿಸ್ಕೊಳ್ಳೋಣ, ಒಳ್ಳೆಯ ರೀತಿಯಲ್ಲಿ ಬಾಳೋಣ. ಅದು ನಮಗೇನಾಗಿ ಸಿಗುತ್ತೆ ಅಂದರೆ ಪುಣ್ಯವಾಗಿ ಬದಲಾಗತ್ತೆ, ನಮಗೆ ಆರೋಗ್ಯವಾಗಿ ಸಿಗುತ್ತೆ, ಶಕ್ತಿಯಾಗಿ ಸಿಗುತ್ತೆ, ನವ ಚೈತನ್ಯವಾಗಿ ಸಿಗುತ್ತೆ, ಸಕಾರಾತ್ಮಕ ಆಲೋಚನೆಗಳ ಮೂಲಕ ನಮ್ಮನ್ನು ಬಲಗೊಳಿಸುತ್ತೆ ಸ್ನೇಹಿತರೆ. ನಾವು ಬರೀ ಆಸ್ತಿ, ಮನೆ, ಅಂತಸ್ತು ಅನ್ನೋ ವ್ಯಾಮೋಹಕ್ಕೆ ಒಳಗಾಗಿ ಮೋಸ ವಂಚನೆ ಮಾಡಲಿಕ್ಕೆ ನಿಂತಾಗ ಏನಾಗುತ್ತೆ ಅಂದರೆ ಕಾಡಾಟಗಳು ಜಾಸ್ತಿ ಆಗ್ತವೆ, ಕಾಡಾಟಗಳು ಜಾಸ್ತಿ ಆಗ್ತವೆ. ಒಂದರಲ್ಲಿ ನಾವು ಪಡಿತಾ ಇರ್ತೀವಿ, ಇನ್ನೊಂದರಲ್ಲಿ ನಾವು ಕಳ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಹಣ ಬರ್ತಾ ಹಣ ಸಿಗ್ತಾ ಇರತ್ತೆ, ಆದರೆ ಆರೋಗ್ಯ ಹೋಗ್ತಾ ಇರತ್ತೆ, ಆಯಸ್ಸು ಕಳ್ಕೊಳ್ತಾ ಇರ್ತೀವಿ. ಅಲ್ಲಿ ಮಾಡ್ತಾ ಇರೋ ಕೆಟ್ಟ ಕರ್ಮ ನಮ್ಮ ಪುಣ್ಯವನ್ನು ನಶಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂದರೆ ಅವನ ಕಾರುಣ್ಯಕ್ಕೆ ಮೊದಲು ಪಾತ್ರರಾಗಿ. ಇದಕ್ಕೆ ಸರಳ ಪರಿಹಾರಗಳು ಇದ್ದಾವೆ ಸ್ನೇಹಿತರೆ. ಕೆಲವೊಂದು ದಾನ ಧರ್ಮಗಳನ್ನು ಮಾಡಬೇಕಾಗತ್ತೆ, ಹಾಗೆ ಕೆಲವು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ರಿ, ನಿಸ್ಸಹಾಯಕರಿಗೆ ಸೇವೆ ಮಾಡಿರಿ ಅಂತ ಹೇಳಿ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ಇದು ಪುಣ್ಯದ ಕೆಲಸ ಸ್ನೇಹಿತರೆ. ಯಾಕಂದರೆ ನಮಗಾದರೂ ಬಾಯಿ ಇದೆ ಮಾತಾಡಲಿಕ್ಕೆ, ನೀರು ಬಾಯಾರಿಕೆ ಆದಾಗ ನೀರು ಕೇಳ್ತೀವಿ, ಇಲ್ಲ ದುಡ್ಡಿದೆ ಅಂತೇಳಿ ಕೊಂಡ್ಕೊಂಡು ಕುಡಿತೀವಿ. ಆದರೆ ಆ ಪ್ರಾಣಿ ಪಕ್ಷಿಗಳು ಏನು ಮಾಡ್ಬೇಕು ಹೇಳ್ರಿ? ಅವಕ್ಕೆ ಆಸರೆಯಾಗಿ ಯಾರಿದ್ದಾರೆ? ಆ ಭಗವಂತನನ್ನೇ ಆಸರೆಯಾಗಿಸ್ಕೊಂಡಿದ್ದಾವೆ ಅವು. ಅದಕ್ಕೋಸ್ಕರವೇ ಕಾಲ ಕಾಲಕ್ಕೆ ತಕ್ಕ ಹಾಗೆ ಮಳೆ ಬೆಳೆ ಆಗುತ್ತೆ ಅಂದರೆ ಅದು ನಮಗೋಸ್ಕರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಪ್ರಾಣಿ ಪಕ್ಷಿಗಳಿಗೋಸ್ಕರನೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರಾಣಿ ಪಕ್ಷಿ ಪ್ರಕೃತಿಗೋಸ್ಕರನೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಅವು ಕೂಡ ಒಂದು ಮೂಕ ವೇದನೆಯ ಪ್ರಾರ್ಥನೆಯನ್ನು ಪ್ರತಿದಿನ ಪ್ರತಿ ಕ್ಷಣ ಆ ಭಗವಂತನಿಗೆ ಸಲ್ಲಿಸ್ತಾನೆ ಇರ್ತವೆ ಸ್ನೇಹಿತರೆ. ಸೃಷ್ಟಿಗೆ ಭಗವಂತ ಕಾರಣನಾಗಿದ್ದಾನೆ ಅಂದರೆ ನಮ್ಮ ಪ್ರಾರ್ಥನೆಯಷ್ಟೇ ಅವನು ಸ್ವೀಕರಿಸೋದಿಲ್ಲ. ಗಿಡ ಮರ ಪ್ರಾಣಿ ಪಕ್ಷಿ ಇವೆಲ್ಲರ ಪ್ರಾರ್ಥನೆಯನ್ನು ಕೂಡ ಸ್ವೀಕರಿಸ್ತಾರೆ ಸ್ನೇಹಿತರೆ.
ಸ್ವೀಕರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈಗೇನು ಬೇಸಿಗೆ ಕಾಲದಲ್ಲಿ ಮಳೆ ಆಗ್ತಾ ಇದೆ ಅಂದರೆ ಅದು ನಮಗೋಸ್ಕರ ಆಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರ. ಅದು ಪ್ರಾಣಿ ಪಕ್ಷಿ ಮರ ಗಿಡಗಳ ವೇದನೆಯ ಪ್ರಾರ್ಥನೆಯನ್ನು ಭಗವಂತ ಸ್ವೀಕರಿಸಿ ಇಂತಹ ಬಿರು ಬೇಸಿಗೆಯ ಸಮಯದಲ್ಲೂ ಅಲ್ಲೊಂದು ಇಲ್ಲೊಂದು ಮಳೆ ಆಗ್ತಾ ಇದೆ ಅಂದರೆ ಕಾಡಿನ ಸಂರಕ್ಷಣೆ, ಪ್ರಕೃತಿಯ ಸಂರಕ್ಷಣೆಗೆ, ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗೆ ಭಗವಂತ ಅನುಗ್ರಹಿಸ್ತಾ ಇರೋದು ಸ್ನೇಹಿತರೆ. ಗುರುವಿನ ದೋಷಕ್ಕೆ ಅಂದರೆ ಸ್ನೇಹಿತರೆ, ಇಷ್ಟೆಲ್ಲ ಇದ್ರೂ ಗುರುವಿನ ದೋಷಕ್ಕೆ ಏನು ಸ್ನೇಹಿತರೆ, ಈಗಾಗಲೇ ನಾವು ಕೆಲವು ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀವಿ. ಅದಕ್ಕೆ ಪರಿಹಾರ ಏನಪ್ಪ ಅಂದರೆ ನಾವು ಹಸುವಿಗೆ ಪ್ರತಿ ಗುರುವಾರ ಹಸಿ ಕಡಲೆಕಾಳನ್ನು ತಿನ್ನಿಸ್ಬೇಕು ಸ್ನೇಹಿತರೆ. ಅಂದರೆ ಕಡಲೆಕಾಳನ್ನು ತಂದು ಹಿಂದಿನ ದಿನ ಬುಧವಾರ ರಾತ್ರಿನೇ ನೆನೆಸಿಟ್ಕೊಂಡು ಅದನ್ನು ಪ್ರತಿ ಗುರುವಾರ ನಾವು ಹಸುವಿಗೆ ತಿನ್ನಿಸೋದ್ರಿಂದ ನಮ್ಮ ಗುರುದೋಷ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಕಡಲೆಕಾಳು ಅನ್ನುವುದು ಗುರುವಿನ ಸಂಕೇತವಾದ ಒಂದು ಧಾನ್ಯವಾಗಿದೆ. ಹಾಗಾಗಿ ಈ ಧಾನ್ಯವನ್ನು ನಾವು ದಾನ ಮಾಡೋದ್ರಿಂದನೂ ಹಾಗೆ ಹಸುವಿಗೆ ನೆನೆಸಿ ತಿನ್ನಿಸೋದ್ರಿಂದನೂ ನಮ್ಮ ಅನೇಕ ಪಾಪ ಕರ್ಮಗಳು ಕಳೀತವೆ ಸ್ನೇಹಿತರೆ. ಹಾಗೆ ಶುದ್ಧತೆಯ ಭಾವವೂ ಮೂಡುತ್ತೆ, ಸಕಾರಾತ್ಮಕ ಆಲೋಚನೆಗಳು ಮೂಡ್ತವೆ, ಹಾಗೆ ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗ್ತವೆ. ಇದ್ರ ಜೊತೆಗೆ ನಮ್ಮ ಮನಸ್ಸಲ್ಲೂ ಕೂಡ ನಾವು ಒಳ್ಳೆಯ ಅಭಿಪ್ರಾಯಗಳನ್ನು, ಯೋಚನೆಗಳನ್ನು ಮಾಡಬೇಕು. ಅದನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕೊಡ್ರಿ, ಕಾಳನ್ನು ಕೊಡ್ರಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದ ಮಟ್ಟಿಗೆ ನಿಸ್ಸಹಾಯಕರಿಗೆ ಸೇವೆ ಮಾಡಿರಿ ಸ್ನೇಹಿತರೆ. ಒಂದು ದಿನ ಗುರುವಾರ ದಿನದಲ್ಲಿ ನಾವು ಉಪವಾಸ ಮಾಡ್ತೀವಿ, ಬಾಬಾನಿಗೋಸ್ಕರ ಒಳ್ಳೆಯದಾಗಲಿ ಅಂತ ಮಾಡ್ತೀವಿ ಅಲ್ವಾ? ಹಾಗಾದರೆ ಆ ದಿನ ಒಂದು ದಿನ ನಾವು ಊಟ ಸಂಪೂರ್ಣವಾಗಿ ಉಳಿಸ್ತೀವ? ಆ ದಿನ ಊಟವನ್ನು ಯಾರಿಗಾದರೂ ದಾನ ಮಾಡಿರಿ. ನಾವಿವತ್ತು ಒಂದು ಹೊತ್ತು ಊಟ ಬಿಟ್ಟಿದ್ದೀವಿ ಅಲ್ವಾ ಮಧ್ಯಾಹ್ನ, ಅದನ್ನು ಇನ್ನೊಬ್ಬರು ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ನಾವು ಅದನ್ನು ಉಪಯೋಗಿಸಿದಾಗ ಅವರ ಹೊಟ್ಟೆ ಅದು, ಅವರ ಹೊಟ್ಟೆ ತುಂಬಿದ್ರೇನು ನಮ್ಮ ಹೊಟ್ಟೆ ತುಂಬಿದ್ರೇನು, ಅವರ ಹೊಟ್ಟೆ ತುಂಬುತ್ತೆ ನಿಜ, ಆದರೆ ಅದರ ಸಾರ ಇದೆಯಲ್ಲ, ಆ ಭಕ್ತಿಯ ಸಾರ, ಆ ಶ್ರೇಯಸ್ ಇದೆಯಲ್ಲ, ಅದು ನಮ್ಮ ಹೊಟ್ಟೆಯನ್ನು ತಂಪಾಗ್ಸತ್ತೆ. ಆವಾಗ ನಮ್ಗೆ ಯಾವುದೇ ರೀತಿ ಹೊಟ್ಟೆ ಹಸಿವು ಆಗೋದಿಲ್ಲ, ಸಂಕಟನೂ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಉಪವಾಸದ ಮಹತ್ವವನ್ನು ಕೂಡ ಅರ್ಥಕೊಳ್ರಿ. ನಾವಿವತ್ತು ಭಗವಂತನಿಗೆ ಒಂದು ಉಪವಾಸದ ಸೇವೆ ಮಾಡ್ತಾ ಇದ್ದೀವಿ ಅಂದರೆ, ಆ ದಿನದ ಉಪವಾಸದ ಒಂದು ದಿನ ನಾವು ಉಪವಾಸ ಇದ್ದೀವಿ ಅಂದರೆ ನಮ್ಮ ಒಂದು ದಿನದ ಊಟವನ್ನು ಯಾರಿಗಾದರೂ ನಿಸ್ಸಹಾಯಕರಿಗೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಅವ್ರ ಹೊಟ್ಟೆ ತುಂಬುತ್ತೆ. ಉಂಡವರು ಹರಸುವುದು ಬೇಡ, ನೊಂದವರು ಶಪಿಸೋದು ಬೇಡ ಅಂತ ಹೇಳ್ತಾರಲ್ಲ, ಹಾಗಾಗ್ಬಿಡತ್ತೆ. ಅದೇ ಪ್ರಕಾರ ನಮಗೆ ಫಲ ಸಿಗುತ್ತೆ. ಅವ್ರ ಹೊಟ್ಟೆನೇ ನಾವು ತುಂಬಿಸಿರ್ತೀವಿ, ಆದರೆ ತಂಪಿನ ಅನುಭವ ಆಗ್ತಾ ಇರೋದು ನಮಗೆ. ಹಾಗಾಗಿ ನಾವು ಮಾಡುವ ಉದ್ದೇಶಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಜಾತಕದಲ್ಲಿ ಗುರುವಿನ ಬಲ ಇಲ್ಲ ಅಂತ ಹೇಳಿ ನನಗೆ ಮದುವೆ ಯೋಗ ಬರ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋದು ನಿಮ್ಮ ತಪ್ಪು ತಿಳುವಳಿಕೆ. ಅದು ಬಿಟ್ಟು ಈ ಕ್ಷಣವೇ ಆ ಮನಸ್ಸಿನಲ್ಲಿರುವ ತಪ್ಪು ತಿಳುವಳಿಕೆಯನ್ನು ತೆಗೆದುಹಾಕಿ ಇವತ್ತಿನ ದಿನ ಗುರುವಾರ ಇದೆಯಲ್ಲ, ಇವತ್ತೇ ಹೋಗಿ ಗುರುವಿಗೆ ಶರಣಾಗ್ರಿ. ಗುರುದೇವ, ಗುರುದೇವ, ನನ್ನಿಂದ ಹಿಂದೆ ತುಂಬ ತಪ್ಪುಗಳಾಗಿದ್ದಾವೆ, ನನ್ನಿಂದ ಯಾರಿಗೋ ಏನಾದರೂ ಮೋಸ ಆಗಿದ್ರೆ ಕ್ಷಮಿಸ್ಬಿಡಪ್ಪ, ನಾನು ನಿನ್ನ ಪಾದಗಳಿಗೆ ಶರಣಾಗಿದ್ದೀನಿ, ಇನ್ಮುಂದೆ ನನ್ನಿಂದ ಆ ರೀತಿ ತಪ್ಪುಗಳಾಗದೇ ಇರೋ ರೀತಿಲಿ ನಾನು ಎಚ್ಚರಿಕೆಯಿಂದ ಜೀವನದಲ್ಲಿ ಹೆಜ್ಜೆಗಳನ್ನು ಇಡ್ತೀನಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನನಗೆ ಒಳ್ಳೆಯದನ್ನು ಮಾಡಪ್ಪ, ನನಗೊಂದು ಕೆಲಸದ ಅವಶ್ಯಕತೆ ಇದೆ, ಕೆಲಸವನ್ನು ಕೊಡಿಸಪ್ಪ, ನನಗೆ ತುಂಬ ವರ್ಷಗಳಾಗಿದೆ, ಒಂದು ಮದುವೆ ಯೋಗ ಬಂದಿಲ್ಲ, ಮದುವೆ ಯೋಗವನ್ನು ಕೊಡಪ್ಪ, ಒಂದು ಮಕ್ಕಳ ಭಾಗ್ಯವನ್ನು ಕೊಡಪ್ಪ, ಈ ರೀತಿ ಪ್ರಾರ್ಥನೆ ಮಾಡಿಕೊಡ್ರಿ. ಆಗ ಆಗ ನೀವು ಜ್ಯೋತಿಷ್ಯರ ಹತ್ರ ಹೋಗಿ ಗುರುಬಲ ಇದೆಯೋ ಇಲ್ಲೋ ಕೇಳ್ಕೊಂಡು ಬನ್ನಿರಿ. ಗುರುಬಲ ಇಲ್ಲದೇ ಇದ್ದರೂ ನಿಮ್ಮ ಇಚ್ಛೆಯನ್ನು ಈ ಗುರು ಈಡೇರಿಸಿರ್ತಾರೆ. ಬೇಕಾದರೆ ನೀವು ಒಂದ್ಸರಿ ಈ ಪರೀಕ್ಷೆಯನ್ನು ಮಾಡಿ ನೋಡ್ರಿ, ನಿಮಗೆ ತಿಳಿಯುತ್ತೆ. ಯಾಕಂದರೆ ಅವರವರ ಅನುಭವಕ್ಕೆ ಬಂದ ಮೇಲೆ ಅದನ್ನು ಅವ್ರು ನಂಬೋದು ಅಲ್ವಾ? ಹಾಗಾಗಿ ನಿಮ್ಮ ಜಾತಕದಲ್ಲಿ ಗುರುಬಲ ಇಲ್ಲ ಅನ್ನೋರು ಪರೀಕ್ಷೆಯನ್ನು ಮಾಡಿ ನೋಡ್ರಿ. ಗುರುವಿಗೆ ಶರಣಾಗ್ರಿ, ಬಾಬಾನಿಗೆ ಶರಣಾಗ್ರಿ, ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಒಳ್ಳೆಯ ರೀತಿಯಲ್ಲಿ ದೋಷ ಪರಿಹಾರವಾಗುವ ಒಂದು ಒಳ್ಳೆಯ ಮಾರ್ಗವನ್ನು ಅನುಸರಿಸ್ರಿ. ಹಾಗೆ ಒಳ್ಳೆಯ ಯೋಜನೆಗಳನ್ನು, ಯೋಚನೆಗಳನ್ನು, ಉದ್ದೇಶಗಳನ್ನು ಹೊಂದ್ರಿ. ಅದಕ್ಕೆ ತಕ್ಕ ಹಾಗೆ ಆ ಗುರುವು ನಿಮ್ಮ ಜೀವನವನ್ನು ಅತ್ಯದ್ಭುತವಾಗಿ ಬದಲಾಯಿಸ್ತಾರೆ ಸ್ನೇಹಿತರೆ. ನಮ್ಮ ಜೀವನ ಅತ್ಯಂತ ಎತ್ತರವಾದ ಮಟ್ಟಕ್ಕೆ ಹೋಗಬೇಕು ಅಂದರೆ ಗುರುವಿನ ಅನುಗ್ರಹ ಆಶೀರ್ವಾದದಿಂದಲೇ ಹೋಗಲಿಕ್ಕೆ ಸಾಧ್ಯ. ಹರಿಹರ ಬ್ರಹ್ಮಾದಿಗಳು ಸಹ ಏನೂ ಮಾಡಲಿಕ್ಕಾಗಲ್ಲ. ಗುರುವಿನ ಅನುಗ್ರಹ ಆಶೀರ್ವಾದ ಸಿಗದೇ ಇದ್ದರೆ, ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೇ ಇದ್ದರೆ ಅವರು ಕೂಡ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಅವರೂ ಸಹ ಗುರುವಿಗೆ ಬೆಲೆ ಕೊಟ್ಟು ದೊಡ್ಡ ಶಕ್ತಿ ಇರೋ ದೇವರುಗಳಾದರೂ ಕೂಡ ಅವರಿಗೂ ಸಹ ಗುರುವಿದ್ದಾರೆ ಅಂದಮೇಲೆ ಗುರುವಿನ ಮಹತ್ವ ಎಂಥದ್ದಿದೆ ಅಂತ ಹೇಳಿ ನೀವೇ ತಿಳ್ಕೊಳ್ರಿ, ನಿಮಗೆ ಅದು ಅರಿವಾಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಗುರುಬಲ ಇಲ್ಲ ಅಂತೇಳಿ ಕೊರಗುವ ಅವಶ್ಯಕತೆ ಇಲ್ಲ. ಗುರುವಿನ ಪಾದಗಳಿಗೆ ದೃಢವಾದ ನಂಬಿಕೆ ಇಟ್ಟು ಶರಣಾಗ್ರಿ. ಕೆಲಸದ ವಿಚಾರದಲ್ಲಿ ಪ್ರಯತ್ನ ಪಡ್ರಿ. ಹಾಗೆ ಹಸಿ ಕಡಲೆಕಾಳನ್ನು ಪ್ರತಿ ಗುರುವಾರ ಹಸುವಿಗೆ ತಿನ್ನಿಸ್ರಿ. ಹಸುವು ನಮ್ಮ ಮನೆ ಹತ್ರ ಇಲ್ಲ, ನಮಗೆ ಸಿಗೋದೇ ಇಲ್ಲ ಅನ್ನೋರು ನೀವು ಪ್ರತಿ ಗುರುವಾರ ಬಾಬಾನ ಮಂದಿರಕ್ಕೆ ಅರ್ಧ ಕೆಜಿ ಕಡಲೆಕಾಳನ್ನು ದಾನವಾಗಿ ಕೊಡ್ತಾ ಬನ್ನಿರಿ. ಖಂಡಿತವಾಗಿಯೂ ಯಾವುದೇ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ ಅಂದರೆ ಆ ಕೆಲಸ ಕೈಗೂಡುತ್ತೆ. ಮದುವೆ ಆಗಿರ್ಬೋದು, ಸಂತಾನ ಫಲ ಆಗಿರ್ಬೋದು, ಇನ್ಯಾವುದೇ ರೀತಿ ಸಮಸ್ಯೆ ನಿಮ್ಗಾಗಿದೆ ಅಂದರೂ ಅದರಲ್ಲಿ ನಿಮಗೆ ಖಂಡಿತವಾಗಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಆ ಗುರುವು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಸ್ನೇಹಿತರೆ. ಆದರೆ ನಾನು ಹೇಳೋ ಒಂದು ಮಾತನ್ನು ನೀವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ನೀವು ಕೇವಲ ದಾನ ಧರ್ಮ ಸೇವೆ ಮಾಡಿದ ತಕ್ಷಣವೇ ಫಲ ಸಿಗೋದಿಲ್ಲ ಸ್ನೇಹಿತರೆ. ನಮ್ಮ ಉದ್ದೇಶಗಳು, ಕರ್ಮಗಳು ಕೂಡ ಅಷ್ಟೇ ಶುದ್ಧವಾಗ್ತಾ ಹೋಗಬೇಕು. ಯೋಚನೆಗಳು ಬದಲಾಗಬೇಕು, ಯೋಜನೆಗಳು ಬದಲಾಗಬೇಕು. ಈ ರೀತಿ ಆದಾಗ ನಮಗೆ ಬೇಗನೆ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಒಳ್ಳೆಯ ಶುದ್ಧ ಕರ್ಮಗಳನ್ನು ಮಾಡ್ಕೊಳ್ತಾ, ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಮೂಡಿಸ್ಕೊಳ್ತಾ, ಯಾರ ಬಗ್ಗೆನೂ ಕೆಟ್ಟದಾಗಿ ಚಿಂತಿಸದೆ, ಯೋಚಿಸದೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಹೆಜ್ಜೆಗಳನ್ನು ಇಟ್ಟು ಗುರುವಿನ ಕಡೆಗೆ ಹೋಗೋಣ. ನಮ್ಮ ಈ ಪಯಣದಲ್ಲಿ ಆ ಗುರುವೇ ನಮ್ಮ ಎದುರಾಗ್ತಾರೆ. ಎದುರಾಗಿ ಅವರೇ ಕೈ ಚಾಚಿ ನಮ್ಮ ಕೈಗಳನ್ನು ಹಿಡಿದು ಅವ್ರ ಜೊತೆ ಕರ್ಕೊಂಡು ಹೋಗ್ತಾರೆ. ಬಾ, ನಿನಗೇನು ಬೇಕು ಬಾ, ಕೊಡ್ತೀನಿ ನಾನು. ನಿನ್ನ ಕರ್ಮಗಳು ಶುದ್ಧವಾಗಿದ್ದಾವೆ, ನಿನ್ನ ತಪ್ಪಿನ ಅರಿವು ನಿನಗಾಗಿದೆ, ನಿನ್ನಲ್ಲಿ ಈಗ ಒಳ್ಳೆಯ ಆಲೋಚನೆಗಳು ಮೂಡಿದವೆ, ಖಂಡಿತವಾಗಿಯೂ ನಾನು ನಿನಗೆ ಒಲಿತೀನಿ, ಖಂಡಿತವಾಗಿಯೂ ನಾನು ನಿನಗೆ ಸಹಕರಿಸ್ತೀನಿ, ಸಹಾಯ ಮಾಡ್ತೀನಿ, ರಕ್ಷಣೆ ನೀಡ್ತೀನಿ, ನೀನು ಬಯಸಿದ ಜೀವನವನ್ನು, ನೆಮ್ಮದಿಯನ್ನು ನಾನು ಕೊಡ್ತೀನಿ ಬಾ ಅಂತ ಹೇಳಿ ಕೈ ಹಿಡಿದು ಮುನ್ನಡೆಸ್ತಾರೆ ಸ್ನೇಹಿತರೆ. ಈ ಕೈ ಹಿಡಿದು ಮುನ್ನಡೆಸುವ ಸಾಕ್ಷಾತ್ ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನೀವು ಜಾತಕದಲ್ಲಿರುವ ಗುರುಬಲವನ್ನು ಯಾಕೆ ನೋಡ್ತಾ ಇದ್ದೀರಾ? ನೋಡಬೇಡ್ರಿ, ಬಿಟ್ಬಿಡ್ರಿ. ಜಾತಕ ಅನ್ನೋದು ಮನುಷ್ಯರು ಬರೆದಿರೋದು ಅಲ್ವಾ? ಎಷ್ಟೇ ಗ್ರಹಗತಿಗಳು ಏನೇ ರೀತಿಯಲ್ಲಿ ಕಾಡಾಟ ಕೊಟ್ಟರು ನಾವು ಗುರುವಿನ ಪಾದಗಳನ್ನು ದೃಢವಾಗಿ ನಂಬಿ ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ನಮ್ಮ ಕರ್ಮಗಳಿಗೆ ತಕ್ಕ ಫಲವು ಆ ಗುರುವೇ ಕೊಡ್ತಾರೆ. ಎಂತಹದ್ದೇ ಗ್ರಹಗತಿಗಳು, ಎಂತಹವೇ ದೋಷಗಳು ನಮ್ಮನ್ನು ಕಾಡಿದ್ರು ಆ ಗುರುವನ್ನು ದಾಟ್ಕೊಂಡು ನಮ್ಮೂರಿಗೂ ಏನೂ ಬರಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಆ ಗುರುವು ನಮ್ಮನ್ನು ಆ ರೀತಿ ರಕ್ಷಣೆ ಮಾಡ್ತಾರೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಈ ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಗುರುಬಲ ತನ್ನಿಂದ ತಾನೇ ಸಿಗ್ತಾ ಹೋಗ್ತೇವೆ. ಅದು ಸಾಕ್ಷಾತ್ ಗುರುವಿನ ಸ್ವರೂಪದಲ್ಲಿ ನೀವು ಅವರು ನಿಮ್ಮ ಜೊತೆಗಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಅನುಭವಿಸ್ತೀರಿ. ಜಾತಕದಲ್ಲಿರುವ ಗುರುಬಲವನ್ನು ನೋಡಿಕೊಂಡು ತಲೆ ಕೆಡಿಸ್ಕೊಳ್ಬೇಡ್ರಿ. ಯಾವ ರೀತಿ ಒಳ್ಳೆಯ ಕರ್ಮಗಳನ್ನು ಮಾಡ್ತೀರೋ, ಯಾವ ರೀತಿ ಶುದ್ಧತೆಯ ಭಾವನೆಯನ್ನು ಹೊಂದಿದ್ದೀರೋ ಅದೇ ರೀತಿಯ ಜೀವನವನ್ನು ನಿಮಗೆ, ಅದೇ ರೀತಿಯ ಫಲಗಳನ್ನು ಗುರುವು ನಿಮಗೆ ಖಂಡಿತವಾಗಿಯೂ ಕೊಡ್ತಾರೆ. ಗುರುವಿನಲ್ಲಿ ನಂಬಿಕೆ, ಶ್ರದ್ಧೆ, ಏಕಾಗ್ರತೆ ಇಟ್ಟು ಗುರುವಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು ಶರಣಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಕೆಲಸದ್ದಾಗಿರ್ಬೋದು, ಯಾವುದೇ ವಿಚಾರದ್ದಾಗಿರ್ಬೋದು, ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಬರ್ರಿ. ಕಡಲೆಕಾಳನ್ನು ನೆನೆಸಿ ಹಸುವಿಗೆ ತಿನ್ನಿಸ್ತಾ ಬರ್ರಿ. ಹಸುವು ಇಲ್ಲ ಅಂದೋರು ಅರ್ಧ ಕೆಜಿ ಕಡಲೆಕಾಳನ್ನು ಗುರುವಿನಲ್ಲಿ ಸಮರ್ಪಣೆ ಮಾಡಿಬಿಡ್ರಿ. ಗುರು, ನಮ್ಮ ಮನೆ ಹತ್ರ ಹಸುವೇ ಸಿಗೋದಿಲ್ಲ ಬಾಬಾ, ನೀನೇ ನನಗೆಲ್ಲ ಹಸುವು, ನೀನೇ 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 ಈ ಕಡಲೆಕಾಳನ್ನು ಸ್ವೀಕರಿಸಿ ನನ್ನ ದೋಷಗಳನ್ನು ದೂರ ಮಾಡಿ ದೋಷ ಮುಕ್ತವಾಗಿಸು ನನ್ನ ಜೀವನವನ್ನು. ಹಾಗೆ ಒಳ್ಳೆಯ ದಾರಿಯಲ್ಲಿ ನಡೆಯೋಕ್ಕೆ ಅವಕಾಶ ಮಾಡಿಕೊಡು. ಸಕಾರಾತ್ಮಕವಾಗಿ ಯೋಚನೆಗಳನ್ನು, ಯೋಜನೆಗಳನ್ನು ನನ್ನ ಮನಸ್ಸಲ್ಲಿ ಮೂಡಿ ನನಗೆ ಮಾರ್ಗದರ್ಶನ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುವಿನಲ್ಲಿ ಶರಣ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿರಿ. ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.